ಸಾಧನ, ನಿಮ್ಮಣ್ಣ ಮನೆಯಲ್ಲಿದ್ದಾನೆಯೇ?
ಇಲ್ಲ, ಅಣ್ಣ ಮನೇಲಿಲ್ಲ. ಬೆಳಗ್ಗೆನೆ ಅದೇನೋ ಕೆಲಸ ಇದೆ ಅಂತ ಹೇಳಿ ಹೋದ್ರು. ಯಾಕೆ, ಅವ್ರ ಹತ್ರ ನಿಮ್ಮದೇನಾದ್ರೂ ಕೆಲಸ ಇತ್ತಾ?
ಮಹತ್ವದ ಕೆಲಸವಿತ್ತು. ನನ್ನ ನಿನ್ನ ಪ್ರೀತಿಯ ವಿಷಯವನ್ನು ನನ್ನ ತಂದೆಯ ಜೊತೆ ಮಾತಾಡಿ ಕ್ಷಮಾಪಣೆ ಪಡೆದು ಬಂದಿದ್ದೇನೆ. ಅದನ್ನೇ ನಿಮ್ಮ ಅಣ್ಣನಿಗೆ ತಿಳಿಸಲಿಕ್ಕೆಂದು ಬಂದಿದ್ದೆ.
ಅಲ್ಲವೇ, ಒಂದ್ ವೇಳೆ ನಿಮ್ಮ ತಂದೆಯವರೇನಾದ್ರೂ ನನ್ನನ್ನ ನಿಮ್ಮ ಮನೆಯ ಸೊಸೆಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ಒಪ್ಪಿಗೆ ಕೊಡದೆ ಹೋದ್ರೆ?
ನೋಡು ಸಾಧನ, ಪ್ರೀತಿ ಎಂಬುದು ಪವಿತ್ರವಾದ ಸ್ನೇಹ ಬಂಧನ. ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಜೀವನ ಸಾಗಿಸಿದಾಗ ಈ ಪ್ರೀತಿ ಪ್ರೇಮಗಳು ಬೆಳೆದು ಅಮರ ಜ್ಯೋತಿಗಳಾಗುತ್ತವೆ. ಅಷ್ಟಕ್ಕೂ ನಾನು ನಿನ್ನನ್ನು ಈ ಕ್ಷಣದಲ್ಲಿಯೇ ಅಷ್ಟಕ್ಕೂ ನಾನು ಇಲ್ಲಿಯವರೆಗೆ ಯಾರನ್ನೂ ಪ್ರೀತಿಸಿಲ್ಲ. ನೀವು ಬಡವರೆಂಬುದು ಈ ಊರಿಗೆ ಗೊತ್ತು. ಆದರೂ ನಾನು ಯಾವುದಕ್ಕೂ ಆಸೆ ಪಡದೆ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ.
ಬಿಡಿ, ದಯವಿಟ್ಟು ನೀವು ನನ್ನನ್ನು ಅಷ್ಟೊಂದು ವರ್ಣಿಸಬೇಡಿ. ನೀವು ತಿಳ್ಕೊಂಡ ಹಾಗೆ ಆ ದೊಡ್ಡಗಳ ಶಬ್ದಕ್ಕೆ ನಾನು ಅರ್ಹಳಲ್ಲ ಅಂತ ನನಗೂ ಕೂಡ ಚೆನ್ನಾಗಿ ಗೊತ್ತು. ಆದರೆ ನಾನು ನಿಮ್ಮಲ್ಲಿ ಕೇಳೋದು ಒಂದೇ ಒಂದು ಬೇಡಿಕೆ. ಕೊನೆಯವರೆಗೂ ನಾನು ಸಾಯೋ ತನಕ ನಿಮ್ಮ ಜೋಡಿ ನೆಮ್ಮದಿಯಾಗಿರೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ರೆ ನನಗಷ್ಟೇ ಸಾಕು.
ಆಯ್ತು ಸಾಧನ, ಹಾಗಾದರೆ ನಿನ್ನ ಈ ಮಧುರವಾದ ಕಂಠದಿಂದ ಬರಲಿ ಒಂದು ಯುಗಳ ಗೀತೆ.
ಆಯ್ತು, ನಿಮ್ಮ ಇಚ್ಛೆ ಇದ್ದಂತೆ ಆಗಲಿ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಒಲವೇ. ಅಂತರಂಗ ಹಾರಾಡಿದ ನಯನದಲ್ಲಿ ತಲಾಡಿದ ವರ್ಣಸೀತೆ.
ಎದೆಯ ಗುಡಿಯ ಕದದಲ್ಲಿ ಪ್ರೇಮತಾಳ. ಬೆರಳಿನಾಗೆಯಲ್ಲಿ ಸ್ವರ್ಗಲೋಕ ಬೇಡ, ಪ್ರೇಮಿಗೆ ನವೀಗನ ಮಾತು ಬಾಳದೆ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಸಾಧನ, ಏನು ಮಾಡುತ್ತಿರುವೆ ಈ ಹೀನ ಕೃತ್ಯವನ್ನ?
ವಿಶ್ವಾಸ್, ಏನು?
ಥು, ನಾಯಿ ಅಂದೇ ಸತ್ತು ಹೋದ ಈ ನಿನ್ನ ಪಾಲಿಗೆ ಈ ವಿಶ್ವಾಸ್.
ವಿಶ್ವಾಸ್, ಮೈ ಮೇಲೆ ಎಚ್ಚರವಿಟ್ಟು ಮಾತನಾಡು. ನಾನು ನಿನ್ನ ಸ್ನೇಹಿತ ಸಾಗರ.
ಛೀ, ಯಾರಿಗೆ ಬೇಕು ಈ ನಿನ್ನ ಕಳ್ಳ ಸ್ನೇಹ? ಮರು ಮಾತನಾಡದೆ ದಾಟು ಈ ಮನೆ ಹೊಸ್ತಿಲನ್ನ.
ಅಣ್ಣ, ಇಷ್ಟು ದಿವಸ
ಅಣ್ಣ ಅಂದೇ ಸತ್ತು ಹೋದ ನಿನ್ನ ಪಾಲಿಗೆ ಈ ನಿನ್ನಣ್ಣ. ನನ್ನ ತಂಗಿಯನ್ನ ಸೀತಾದೇವಿ ಅಕ್ಕ ಮಹಾದೇವಿ ಕುಲದವಳೆಂದುಕೊಂಡಿದ್ದೆ ನಿನ್ನನ್ನು. ಛೆ! ನೀನು ಈ ರೀತಿಯಾದಂಥ ಹೀನ ಕೃತ್ಯಕ್ಕೆ ಇಳಿಯುತ್ತೀಯ ಅಂತೇಳಿ ನಾನು ಅಂದುಕೊಂಡಿರಲಿಲ್ಲ. ನಿನ್ನನ್ನು ನನ್ನ ತಂಗಿ ಎಂದು ಹೇಳಲು ನನಗೆ ನಾಚಿಕೆ ಆಗುತ್ತಿದೆ ಸಾಧನ.
ಅಣ್ಣ,
ಅಲ್ಲಿ ನನ್ನ ಶೇಖರನ್ನ ಹಗಲಿರುಳು ಬೇರೆಯವರ ಕಾಲನ್ನ ಹಿಡಿದು ದುಡಿದು ನಮ್ಮ ಹೊಟ್ಟೆಗೋಸ್ಕರ ರಕ್ತವನ್ನೇ ಸುರಿಸುತ್ತಿರುವನು. ಆದರೆ ನೀನು ಈ ರೀತಿಯಾದಂಥ ಹೊಲಸು ಕೆಲಸಕ್ಕೆ ಕೈ ಹಾಕುತ್ತೀಯ ಅಂತ ನಾನು ಕನಸಿನಲ್ಲೂ ಕಂಡಿರಲಿಲ್ಲ ಸಾಧನ.
ವಿಶ್ವಾಸ್, ಒಂದಕ್ಕೆ 11ನ್ನು ಬೆರೆಸಿ ಇಲ್ಲದನ್ನು ಮಾತನಾಡಬೇಡ, ನೆನಪಿರಲಿ.
ಛೇ, ಯಾರಿಗೆ ಬೇಕು ಈ ನಿನ್ನ ಕಳ್ಳ ಸ್ನೇಹ? ಸ್ನೇಹಿತನ ಮನೆಯಲ್ಲಿ ಒಂದು ಸುಂದರ ಹೆಣ್ಣಿದ್ದರೆ ಸಾಕು, ಸಿಕ್ಕಾಪಟ್ಟೆ ಜನ ಈ ಸಮಾಜದಲ್ಲಿ. ನಿನಗೆ ನನ್ನ ತಂಗಿ ಬೇಕಿದ್ದರೆ ಸಂತೋಷದಿಂದ ಧಾರೆ ಎರೆದು ಕೊಡುತ್ತಿದ್ದೆ. ಆದರೆ ಏನೂ ಅರಿಯದ ನನ್ನ ತಂಗಿಯ ತಲೆಯಲ್ಲಿ ಇಲ್ಲ ಸಲ್ಲದ ವಿಚಾರಗಳನ್ನ ತುಂಬಿಸಿ ಪ್ರೀತಿಯ ನಾಟಕವಾಡುತ್ತಿರುವುದು ನನಗೆ ಗೊತ್ತಾಗಿದೆ ಸಾಗರ್.
ಇನ್ನೇನಾದರೂ ನೀನು ಒಂದು ಕ್ಷಣ ಈ ಮನೆಯಲ್ಲಿದ್ದರೆ ನಿನ್ನ ಕಾಲು ಮುರಿಯಬೇಕಾದೀತು, ಎಚ್ಚರ.
ನೋಡು ವಿಶ್ವಾಸ್, ಹೋಗುವ ಮೊದಲು ನಿನಗೆ ಒಂದು ಅಭೂತಪೂರ್ವದ ಮಾತನ್ನು ಹೇಳಿ ಹೋಗುತ್ತೇನೆ. ನೋಡು, ಪ್ರೀತಿ ಎಂಬುದು ಪವಿತ್ರವಾದ ಸ್ನೇಹ ಬಂಧನ. ನಾನು ನಿನ್ನ ತಂಗಿಯನ್ನು ಉದ್ದೇಶಪೂರ್ವಕವಾಗಿ ಯಾವುದಕ್ಕೂ ಆಸೆಪಟ್ಟು ಪ್ರೀತಿಸಿರಲಿಲ್ಲ. ನಿನ್ನ ತಂಗಿಯೇ ಬಲವಂತದಿಂದ ಪ್ರೀತಿಸು ಪ್ರೀತಿಸು ಎಂದು ಬಲವಂತ ಮಾಡಿದ್ದಕ್ಕಾಗಿ ಪ್ರೀತಿಸಿದ್ದೇನೆ. ನಿನಗೆ ಮನಸ್ಸಿದ್ದರೆ ನಿನ್ನ ತಂಗಿಯನ್ನು ಕೊಡು, ಇಲ್ಲವಾದರೆ ಬೇಡ.
ಅಣ್ಣ, ಎಷ್ಟು ದಿವಸ ಈ ವಿಷಯವನ್ನ ನಿನಗೆ ಹೇಳಬೇಕು ಅಂತಾನೆ ಇದ್ದೆ, ಆದ್ರೆ ಸಮಯ ಕೂಡಿ ಬಂದಿರಲಿಲ್ಲ ಅಷ್ಟೇ. ಇದರಲ್ಲಿ ಯಾವ ಯಾವ ತಪ್ಪು ಇಲ್ಲ ಅಣ್ಣ. ದಯವಿಟ್ಟು ಇದರಲ್ಲಿ ನನ್ನ ತಪ್ಪು ಕೂಡ ಇಲ್ಲ. ನನ್ನನ್ನು ಕ್ಷಮಿಸ್ಬಿಡೋಣ, ನನ್ನನ್ನು ಕ್ಷಮಿಸ್ಬಿಡು.
ಏನು ಮಾಡಲು ಬರದಂತಾಗಿದೆಯಮ್ಮ. ಯಾವುದನ್ನು ನಾನು ವಿಷಯವನ್ನಾಗಿ ಇವತ್ತು ನೋಡುತ್ತಿದ್ದೇನೆ, ಅಂದು ನಾನು ಅಮೃತವೆಂದು ಭಾವಿಸುತ್ತಿದ್ದೆ ಅಮ್ಮ. ಸಾಧನ, ಈ ನಿಮ್ಮ ಕಳ್ಳ ಸಂಬಂಧಕ್ಕೆ ಆ ನನ್ನ ಮಹಾತ್ಮ ಶೇಖರಣ್ಣ ಒಪ್ಪುವನೇ? ಹೇಳಮ್ಮ, ಹೇಳು.
ಅಣ್ಣ, ಹೇಗಾದ್ರೂ ಮಾಡಿ ನನ್ನ ಆಸೆಯನ್ನ ನೀನು ಒಪ್ಪಿಕೊಳ್ಳಲೇಬೇಕು. ನೋಡಣ್ಣ, ಒಂದು ಹೆಣ್ಣು ಜೀವನದಲ್ಲಿ ಒಬ್ಬರಿಗೆ ಮಾತ್ರ ಮನಸ್ಪೂರ್ವಕವಾಗಿ ಮನಸ್ಸನ್ನು ಕೊಡೋದಕ್ಕೆ ಸಾಧ್ಯ. ಅದು ಮತ್ತೆ ಬದಲಾಗೋದಕ್ಕೆ ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ.
ಸಾಧನ, ನಿನ್ನ ವೇದನೆಯನ್ನು ತಡೆದುಕೊಳ್ಳುವಂತ ಮೂರ್ಖ ನಾನಲ್ಲಮ್ಮ. ನನಗೂ ಅರ್ಥ ಆಗ್ತದೆ. ಧೈರ್ಯ ತೆಗೆದುಕೋಮ್ಮ ನೀನು, ದೇವರಿದ್ದಾನಮ್ಮ. ಶೇಖರಣ್ಣ ಬಂದರೆ ಅವನಿಗೆ ನಾನು ಯಾವ ಬಾಯಿಯಿಂದ ನಾನು ಉಚ್ಚರಿಸಲಮ್ಮ, ಉಚ್ಚರಿಸಲಿ?
ಏನು ಏನು ಯಾವುದೋ ವಿಷಯದ ಬಗ್ಗೆ ಚರ್ಚೆ ಮಾಡದ ಹಾಗೆ ಕಾಣ್ತದೆ.
ಅಲ್ಲ, ಯಾವ ರೀತಿಯಾಗಿ ಬಾಯಿಂದ?
<laughs> ಎಲ್ಲಾ ವಿಷಯ ಕೇಳ್ಕೊಂಡೆಯಪ್ಪ, ಎಲ್ಲಾ ವಿಷಯ ಕೇಳ್ಕೊಂಡೇ ಮರೆಯಲಿ ನಿಂತು. ನಾನು ಯಾವುದನ್ನು ಅಮೃತ ಅಂತ ಭಾವಿಸಿದನೋ ಅದು ಈಗ ವಿಷವಾಗಿ ಪರಿಣಮಿಸಿದಪ್ಪ, ವಿಷವಾಗಿ ಪರಿಣಮಿಸಿತು.
ಅಣ್ಣ,
ಅಣ್ಣ, ಇವನು ಸಾಗರ್, ನನ್ನ ಆತ್ಮೀಯ ಸ್ನೇಹಿತ. ಅದು
ಸಾಕು, ಬಾಯಿ ಮುಚ್ಚು. ಇವನು ನಿನ್ನ ಸ್ನೇಹಿತನಲ್ಲ, ನಿನ್ನ ಸ್ನೇಹ ಸರ್ಪ. ಹೆತ್ತ ನನ್ನ ತಂದೆ ತಾಯಿಯನ್ನು ಕೊಂದ ದುಷ್ಟ ವ್ಯಕ್ತಿಯ ಪುತ್ರ ಸಾಗರ. ಏನಮ್ಮ, ಹೋಗಿ ಹೋಗಿ ಇಂಥವನು ನಿನ್ನ ಮನಸಾರೆ ಪ್ರೀತಿ ಮಾಡದೆ ಹೇಳ್ತೀಯಲ್ಲಮ್ಮ, ನಾಚಿಕೆಯಾಗಬೇಕು ನಿನಗೆ. ಕೂಲಿನೋ ಹಮಾಲಿನೋ ಮಾಡಿ ನಿನ್ನನ್ನು ಸಾಕಿ ಸಲುಹಿ ದೊಡ್ಡವನನ್ನಾಗಿ ಮಾಡಿದೆ. ಆದರೆ ಇವತ್ತು ಇದೇ ಪವಿತ್ರ ಕೈಗಳು ನಿನ್ನ ಪಾದ ಕಚ್ಚಬೇಡವೇ ಮರೆತ ಬಿಡ.
ನೀವು ತಿಳಿದುಕೊಂಡಾಗೆ ಅವರು ಅಂಥವರಲ್ಲ. ಅವರೊಬ್ರು ಅನಾಥರು, ಬಡವರು.
ಅನಾಥರು, ಬಡವರು ನೋಡು, ಅನಾಥ ಬಡವರು ಇವನಲ್ಲ. ಬಡವರ ರಕ್ತ ಘಟಘಟನೆ ತಿಂದು ಅಹಂಕಾರ ಬರೆಯುತ್ತಿರುವ ದುರಹಂಕಾರಿಯ ಮಗ. ಮರೆತು ಬಿಡ ಈ ದರಿದ್ರರ ಸಂಬಂಧ.
ಅಣ್ಣ.
ಶೇಖರ್, ದ್ವೇಷ ಇರುವುದು ನನ್ನ ತಂದೆಯ ಮೇಲೆ ಮಾತ್ರ. ನೀನು ನನ್ನ ನಿನ್ನ ತಂಗಿಯ ಪ್ರೀತಿಯ ಪ್ರೇಮವನ್ನು ಹಾಳು ಮಾಡಬೇಡಿ ದಯವಿಟ್ಟು.
ಪ್ರೀತಿ ಪ್ರೇಮ ಅಲ್ಲ, ಇನ್ನು ಒಂದು ಕ್ಷಣ ನನ್ನ ಮನೆಯಲ್ಲಿ ನಿಂತ್ರೆ ನಿನ್ನ ಕುತ್ತಿಗೆ ಕೈಯಾಗಿ ಹೊರಡೋಕಬೇಕಾದಿತ್ತು. ಎಚ್ಚರ, ಹೊರಟು ಹೋಗು ನನ್ನ ಮನೆ ಆಚೆ.
ಶೇಖರ್, ಕೇಳಿ ನನ್ನ ಮಾತನ್ನು ಸ್ವಲ್ಪ.
ನಿನ್ನ ಮಾತು ಕೇಳಿದರೆ ನನ್ನ ರೋಷ ಆಕ್ರೋಶ ಮುಗಿಲು ದಾಟ. ಮೊದಲು ನನ್ನ ಮನೆಯಲ್ಲಿ
ಆಯ್ತು ವಿಶ್ವಾಸ್, ನಾನಿನ್ನು ಬರುತ್ತೇನೆ.
ಅಣ್ಣ, ದಯವಿಟ್ಟು ಈ ಪಾಪಿ ತಂಗಿನ ಕ್ಷಮಿಸ್ಬಿಡು ಅಣ್ಣ, ಕ್ಷಮಿಸ್ಬಿಡು.
ಸಾಧನ.